Time And Work ಗೆ ಸಂಬಂಧಪಟ್ಟಂಗೆ ಸ್ವಲ್ಪ Short Cuts use ಮಾಡಿಕೊಂಡು ಸಾಲ್ವ್ ಮಾಡೋಣ. ನಮ್ಮ ಆರ್ಟ್ಸ್ ಸ್ಟೂಡೆಂಟ್ಸ್ ಸಾಮಾನ್ಯವಾಗಿ Short Cuts ಹುಡುಕ್ತಾ ಹುಡುಕ್ತಾ ಇರ್ತಾರೆ ಸಾಲ್ವ್ ಮಾಡೋದಕ್ಕೆ. ಸೊ ಅದಕ್ಕೋಸ್ಕರ ಶಾರ್ಟ್ ಕಟ್ಸ್ನೇ ಮಾಡಿ ಆನ್ಸರ್ ಮಾಡಂಗೆ ಕ್ವಶನ್ಗಳನ್ನ ಹಾಕಿದೀವಿ. ಸೊ ಇದೆಲ್ಲ ಬಹಳ ಸಿಂಪಲ್ ಕ್ವಶನ್ ಇದು. ಸೊ ಇವೆಲ್ಲ ಪ್ರತಿಯೊಬ್ರು ಎಲ್ಲರೂ ಆಲ್ರೆಡಿ ಕಲ್ತ್ಕೊಂಡಿರ್ತೀರಾ, ಬಟ್ ಆದ್ರೂ ಕೂಡ ಸ್ವಲ್ಪ ಹೇಳ್ಕೊಂಡು ಹೋಗೋಣ ಅಂತ ಹಾಕಿದೀನಿ. ಎ ಒಂದು ಕೆಲಸವನ್ನ ಇಪ್ಪತ್ತು ದಿನದಲ್ಲಿ ಮುಗಿಸುತ್ತಾನೆ, ಬಿ ಅದೇ ಕೆಲಸವನ್ನ ಮೂವತ್ತು ದಿನದಲ್ಲಿ ಮುಗಿಸುತ್ತಾನೆ. ಎ ಮತ್ತೆ ಬಿ ಸೇರಿ ಅದೇ ಕೆಲಸವನ್ನ ಎಷ್ಟು ದಿನದಲ್ಲಿ ಮುಗಿಸುತ್ತಾರೆ? ಸೊ ಬಹಳ ಸಿಂಪಲ್ ಕ್ವಶನ್ ಇದು ಅಲ್ವಾ? ಸೊ ಎ ಎಷ್ಟು ದಿನ? ಇಪ್ಪತ್ತು ದಿನ. ಬಿ ಅದೇ ಕೆಲಸನ ಮೂವತ್ತು ದಿನ. ಎ ಪ್ಲಸ್ ಬಿ ಎಷ್ಟು ದಿನದಲ್ಲಿ ಮುಗಿಸ್ತಾರೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಪ್ರತಿಯೊಬ್ಬರಿಗೂ ಗೊತ್ತು ಫಾರ್ಮುಲಾ ಏನು? A into B divided by A plus B. ಸಾಮಾನ್ಯವಾಗಿ ನೆನ್ಪಿಟ್ಕೊಳ್ಳಿ, ಪ್ರತಿ ಸರಿ ಫಾರ್ಮುಲಾ ಬರ್ಸ್ಕೊಳೋ ಅವಶ್ಯಕತೆ ಏನಿಲ್ಲ. ಸೊ ಇವಾಗ ಇಲ್ಲಿ ಇಪ್ಪತ್ತು ಮತ್ತೆ ಮೂವತ್ತು ಕೊಟ್ಟಿದ್ದಾನಲ್ವಾ? ಸೊ ಏನ್ ಮಾಡಿ, ಇಪ್ಪತ್ತು ಇಂಟು ಮೂವತ್ತು divided by A plus B ಅಂತಂದ್ರೆ ಮೂವತ್ತು ಇಪ್ಪತ್ತು ಎಷ್ಟಾಯ್ತು? ಐವತ್ತಾಯ್ತು. ಆಯ್ತಾ? ಸೊ ನೆಕ್ಸ್ಟ್ ಹೆಂಗೆ ಸಾಲ್ವ್ ಮಾಡೋದು ಗೊತ್ತಲ್ಲ ನಿಮ್ಗದು? ಯಾರು ಹಾಕ್ತಿದ್ದೀರಾ? ಹ್ಮ್ ಯಾರು ಹಾಕ್ತಿದ್ದೀರಾ? ಕಮೆಂಟ್ ನೋಡ್ತಾ ಇದ್ದೀನಿ ನಿಮ್ಮ ಆನ್ಸರ್ಸ್. ತುಂಬಾ ಜನ ಆಲ್ರೆಡಿ ಹಾಕಿದ್ದೀರಾ. ಸೊ ನೋಡಿ, ಈ ಸೊನ್ನೆ ಈ ಸೊನ್ನೆ ಹೋಯ್ತು. ಸೊ ಐದ್ ನಾಲ್ಕಲಿ ಇಪ್ಪತ್ತು. ಸೊ ನಾಲ್ಕು ಇಂಟು ಮೂರು ಹನ್ನೆರಡು. ಹನ್ನೆರಡು ದಿನದಲ್ಲಿ ಎ ಮತ್ತೆ ಬಿ ಈ ಕೆಲಸನ ಮುಗಿಸ್ತಾರೆ. Option B. So ಬಹಳ ಸಿಂಪಲ್ ಕ್ವಶನ್ ಇದು. ತುಂಬಾ ಫಾರ್ಮುಲಾಸ್ ಎಲ್ಲ ಬರ್ಕೊಳಕ್ ಹೋಗ್ಬಿಡಿ, ಡೈರೆಕ್ಟ್ ಆಗಿ ಆನ್ಸರ್ ಮಾಡ್ಬೋದು. ನೆಕ್ಸ್ಟ್, ಸೊ ಇದನ್ನ ಸಾಲ್ವ್ ಮಾಡಿ. ಎ ಒಂದು ಕೆಲಸವನ್ನ ಹದಿನೈದಲ್ಲಿ, ಬಿ ಕೆಲಸನ ಹದಿನೈದು ದಿನದಲ್ಲಿ, ಎ ಮತ್ತೆ ಬಿ. ಸೊ ಇಲ್ಲೇ ನಾನು ಫಾರ್ಮುಲಾ ಬರೆಯಕ್ ಹೋಗಲ್ಲ, ಡೈರೆಕ್ಟ್ ಆಗಿ ಬರ್ಕೊಂಡ್ಬಿಡ್ತೀನಿ. ಹತ್ತು ಇಂಟು ಹದಿನೈದು. ಸೊ ಹತ್ತು ಪ್ಲಸ್ ಹದಿನೈದು ಇಪ್ಪತ್ತೈದು. ಸೊ ಇದಕ್ಕೆ ನೀವೇನ್ ಮಾಡ್ಬೇಕು? ಐದೆರಡ್ಲಿ ಹತ್ತು, ಐದೈದು ಇಪ್ಪತ್ತೈದು. ಸೊ ಐದೊಂದ್ಲ ಐದು, ಐದು ಮೂರ್ಲಿ ಹದಿನೈದು, ಅಂದ್ರೆ ತ್ರೀ ಇಂಟು ಟೂ ಆರು ದಿನ. So right answer option C. ಬಹಳ ಸಿಂಪಲ್. ನೆಕ್ಸ್ಟ್ ನೋಡಿ, ಇದು ಮೂರ್ ಜನ ಇದ್ದಾಗ ಎ ಬಿ ಸಿ ಒಂದ್ ಕೆಲಸನ ಹನ್ನೆರಡು ದಿನದಲ್ಲಿ ಮಾಡ್ತಾರಂತೆ. ಸೊ ಎ ಮತ್ತೆ ಬಿ ಅದೇ ಕೆಲಸನ ಇಪ್ಪತ್ತು ದಿನದಲ್ಲಿ ಮಾಡ್ತಾರಂತೆ. ಅದೇ ಕೆಲಸನ ಸಿ ಎಷ್ಟ್ ದಿನದಲ್ಲಿ ಮುಗಿಸ್ತಾನೆ ಅಂತ ಕೇಳಿದಾರೆ. ನೋಡಿ, ಯಾರಾದ್ರೂ ಕಮೆಂಟ್ ಮಾಡ್ತೀರಾ?
ಯಾರು ಆನ್ಸರ್ ಮಾಡ್ತೀರಾ? ಸೊ ಎಲ್ರಿಗೂ ಗೊತ್ತಿದೆ ಆಲ್ಮೋಸ್ಟ್ ತುಂಬಾ ಜನಕ್ಕೆ. Short Cuts ಬಳಸ್ಕೊಂಡು ನಾನು ಡೈರೆಕ್ಟ್ ಆಗಿ ನಿಮಗೆ ಸೊ ಈ ತರ ಕೊಟ್ಟಾಗ ಈ ತರ ಸಿ ಅಂದ್ರೆ ಒಬ್ಬನೇ ಎಷ್ಟು ದಿನದಲ್ಲಿ ಮುಗಿಸ್ತಾನೆ ಅಂತ ಕೇಳಿದಾಗ ನೀವೇನ್ ಮಾಡ್ಬೇಕು, ಇದನ್ನ ಫಾರ್ಮುಲಾ ಕೊಟ್ಟಿರೋ ನಂಬರ್ಸ್ ನೋಡಿ, A into B A minus B ಅಂತ ಹಾಕೋಬೇಕು. ಇದು ಫಾರ್ಮುಲಾ, ನಾನು ಪ್ರತಿ ಸರಿ ಹೇಳಕ್ ಹೋಗಲ್ಲ. ಬಟ್ ಇಲ್ಲಿ ಲಾಜಿಕ್ ಹೆಂಗ್ ಮಾಡ್ತೀನಿ ನೋಡಿ, ಹನ್ನೆರಡು ಇಂಟು ಇಪ್ಪತ್ತು, ಸೊ ದೊಡ್ಡದು ಯಾವುದು, ಇಪ್ಪತ್ತು ಮೈನಸ್ ಹನ್ನೆರಡು. ಸೊ ಈ ತರ ಬರ್ಕೋಬೇಕಾಗ್ತದೆ, ಆಯ್ತಾ? ಸೊ ಹನ್ನೆರಡು ಇಂಟು ಇಪ್ಪತ್ತು, ಇಪ್ಪತ್ತು ಮೈನಸ್ ಹನ್ನೆರಡು ಅಂದ್ರೆ ಎಂಟು. ಸೊ ನಾಲ್ಕು ಎರಡ್ಲಿ ಎಂಟು, ನಾಲ್ಕು ಮೂರ್ಲಿ ಹನ್ನೆರಡು, ಎರಡು ಒಂದೆರಡು, ಎರಡು ಹತ್ತು ಇಪ್ಪತ್ತು. ಸೊ ಹತ್ತು ಇಂಟು ಮೂರು ಅಂದ್ರೆ ಮೂವತ್ತು ದಿನಗಳು. ಸುಮ್ನೆ ನಿಮ್ಗೆ ಫಸ್ಟ್ ಟೈಪಿಗೋಸ್ಕರ ನಿಮ್ಗೆ ಈ ತರ ಫಾರ್ಮುಲಾ ಬರಿತಾ ಇದ್ದೀನಿ. ಸೊ ಫಾರ್ಮುಲಾ ಎಲ್ಲ ಬೇಡ ನಿಮ್ಗೆ, ಎಕ್ಸಾಮ್ ಅಲ್ಲಿ ಡೈರೆಕ್ಟ್ ಆಗಿ ಹಾಕೊಂಡು ಸ್ಟಾರ್ಟ್ ಮಾಡಿ, ಆಯ್ತಾ? ನೆಕ್ಸ್ಟ್ ನೋಡಿ, ಸೇಮ್ ಅದೇ ತರ ಕ್ವಶನ್ ಇದು. ಸೊ ಕನ್ಫ್ಯೂಸ್ ಮಾಡ್ಕೋಬೇಡಿ, ಡೈರೆಕ್ಟ್ ಆಗಿ ನಾನು ಆನ್ಸರ್ ಬರಿತೀನಿ. ಹದಿನೈದು ಇಂಟು ಇಪ್ಪತ್ತು, ಸೊ ಇಪ್ಪತ್ತು ಮೈನಸ್ ಹದಿನೈದು ಅಂದ್ರೆ ಐದು. ನಾನು ಡೈರೆಕ್ಟ್ ಆಗಿ ಬರ್ತಿದ್ದೀನಿ, ಫಾರ್ಮುಲಾ ಪ್ರತಿ ಸರಿ ಬರ್ಕೊಂಡು ನಿಮ್ಗೆ ಏನ್ ಎಸ್ ಎಲ್ ಸಿಲಿ ಸ್ಟೆಪ್ ಬೈ ಸ್ಟೆಪ್ ಹೋಗಿ ಅಂತ ಯಾರು ಕೇಳಲ್ಲ, ಸ್ಕೂಲಲ್ಲಿ ಕೇಳ್ತಾರಲ್ಲ ಹಂಗೆ ನೀವು ಪಟ್ಟಂತ ಸಾಲ್ವ್ ಮಾಡ್ಬೇಕು. ಐದು ಮೂರ್ಲಿ ಹದಿನೈದು, ಇಪ್ಪತ್ತ್ ಮೂರ್ಲಿ ಅರವತ್ತು ದಿನ. So right answer option B, ಆಯ್ತಾ? ಸೊ ಹಿಂಗ್ ಸಾಲ್ವ್ ಮಾಡ್ಬೇಕಾಗ್ತದೆ. ನೆಕ್ಸ್ಟ್ ಇದೊಂದು ಟೈಪ್ ಆಯ್ತು ನೋಡಿ. ಆರು ಪುರುಷರು ಮತ್ತೆ ಎಂಟು ಮಹಿಳೆಯರು ಒಂದು ಕೆಲಸವನ್ನ ಹತ್ತು ದಿನದಲ್ಲಿ ಮಾಡ್ತಾರಂತೆ. ಆರು ಪುರುಷರು, six men plus eight women, ಎಷ್ಟು ದಿನದಲ್ಲಿ? ಹತ್ತು ದಿನದಲ್ಲಿ. ಅದೇ ಕೆಲಸನ ಹದಿನೈದು ಮೆನ್ ಪ್ಲಸ್ ಟ್ವೆಂಟಿ ವುಮೆನ್ ಎಷ್ಟು ದಿನದಲ್ಲಿ ಮಾಡ್ತಾರೆ ಅಂತ ನೋಡಿ. ಯಾರಾದ್ರೂ ಕಮೆಂಟ್ ಮಾಡ್ತೀರಾ? ಯಾರಾದ್ರೂ ಆನ್ಸರ್ ಮಾಡ್ತೀರಾ? ನೋಡ್ತೀನಿ ನಿಮ್ಮ ಆನ್ಸರ್ಸ್ನ. ಯಾರಾದ್ರೂ ಆನ್ಸರ್ ಮಾಡಿದ್ರೆ, ಯಾರಾದ್ರೂ ಸಾಲ್ವ್ ಮಾಡ್ತೀರಾ? ಪಟ್ ಅಂತ ಹೇಳ್ಬೇಕು, ಜಸ್ಟ್ ಒಂದು ಹತ್ತು ಸೆಕೆಂಡ್ ಅಲ್ಲಿ ಆನ್ಸರ್ ಮಾಡ್ಬೋದು ಇದು. ಸೊ ಬರೀ short cuts. So specially engineering ಅವರು ಅವರೆಲ್ಲ ತುಂಬಾ ಅಡ್ವಾನ್ಸ್ ಆಗಿ ಪಟ ಪಟ ಅಂತ ಇನ್ನೂ ನಮಗಿಂತ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ, ಅದು ಬೇರೆ. ಸೊ ನಾನು ಸ್ವಲ್ಪ ಆರ್ಟ್ಸ್ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಆಗ್ಲಿ ಅಂದ್ಬಿಟ್ಟು ಒಂದೊಂದು ಟಾಪಿಕ್ ಅಲ್ಲಿ ಒಂದು ಏಳೆಂಟು Short Cuts ಬಳಸ್ಕೊಂಡು ನಿಮಗೆ ಸಾಲ್ವ್ ಮಾಡೋ ತರ. ಯಾಕಂದ್ರೆ ನಮ್ಮವರು ಆರ್ಟ್ಸ್ ಹುಡುಗರು ಇದನ್ನ ನೋಡ್ತಿದ್ದಂಗೆ ಭಯ ಬಿದ್ದ್ಬಿಡ್ತಾರೆ, time and work, averages, percentage ಅಂದ್ರೆ. ಸೊ ಅದಕ್ಕೋಸ್ಕರ ಅವ್ರಿಗೋಸ್ಕರ ಸ್ಪೆಷಲಿ ಮಾಡಿರೋಂಥದ್ದು ನಾನು. ಹ್ಮ್ ಯಾರು ಆಗ್ತಾ ಇಲ್ಲ, ಸೊ ನಾನೇ ಹೇಳ್ಬಿಡ್ತೀನಿ. ಸೊ ನೋಡಿ, ಈ ತರ ಕೊಟ್ಟಾಗ ಸಾಮಾನ್ಯ ಎಕ್ಸಾಮ್ ಅಲ್ಲಿ ನೋಡಿ ಅದು ರೇಷಿಯೋ ಟೈಪ್ ಅಲ್ಲಿ ಕೇಳಿರ್ತಾನೆ. ನೋಡಿ ಇಲ್ಲಿ ರೇಷಿಯೋಸ್, ಅನುಪಾತಗಳು, ಆರ್ಟ್ಸ್ ಅವರು ಬೇಸಿಕ್ ಟರ್ಮ್ಸ್ ಅವೆಲ್ಲ ಗೊತ್ತಿರ್ಬೇಕು ನಿಮಗೆ. ನೋಡಿ ಅನುಪಾತಗಳ ರೀತಿಯಲ್ಲಿ ಅಂತಂದಾಗ ನಿಮಗೆ ಕಾನ್ಸೆಪ್ಟ್ ನೋಡಿ ಇಲ್ಲಿ ಯಾರು ಕಮೆಂಟ್ ಮಾಡ್ತಾ ಇಲ್ಲ, ಜಸ್ಟ್ ನಾನು ಆನ್ಸರ್ ಹೇಳ್ಕೊಂಡು ಹೋಗ್ತೀನಿ ನೋಡಿ.
ಇದನ್ನ ನಾನು ಇಲ್ಲಿ ಸೈಡಲ್ಲಿ ಬರ್ಕೊಂಡು ಹೋಗ್ತೀನಿ ಇಲ್ಲಿ. ಸೊ ಯಾವುದು ಮೂರೆರಡ್ಲಿ ಆರು, ಇದನ್ನ ಇದಕ್ಕೆ ಈ ಇದಕ್ಕೆ ಬರಿತಾ ಇದ್ದೀನಿ ನಾನು. ಸೊ ಮೂರೈದ್ಲಿ ಹದಿನೈದು ರೇಷಿಯೋ. ಇದನ್ನ ಬೇಕಾದ್ರೆ ಈ ತರನೂ ಬರಿಬೋದು, ಟೂ is to five ಅನ್ನೋ ತರ. ನೋಡಿ ಇದು ಅಷ್ಟೇ ಸೇಮ್ ಅದೇ ಫಾರ್ಮೆಟ್ ಅಲ್ಲಿ ಇದೆ. ಸೊ ನಾಲ್ಕರ ಮಗ್ಗಿಯಲ್ಲಿ ನಾಲ್ಕೆರಡ್ಲಿ ಎಂಟು, ನಾಲ್ಕೈದ್ಲಿ ಇಪ್ಪತ್ತು. ನೋಡಿ ಇದು ಕೂಡ ಅದೇ ಫಾರ್ಮೆಟ್ ಅಲ್ಲಿ ಇದೆ, ಟೂ is to five. ನೋಡಿ ಇಲ್ಲೂ ಕೂಡ ಅದೇ ಫಾರ್ಮೆಟ್ ಅಲ್ಲಿ ಬರ್ತಾ ಇದೆ. ಸೊ ಇಲ್ಲಿ ಏನಾಗ್ಬೇಕು, ಇಲ್ಲೂ ಅದೇ ಫಾರ್ಮೆಟ್ ಅಲ್ಲಿ ಬರ್ಬೇಕಾಗ್ತದೆ. ಈಗ ಎಷ್ಟು ಬರ್ಬೇಕಿಲ್ಲಿ, ಟೂ is to five ಬರ್ಬೇಕು ಅಂತಂದ್ರೆ ಈ ದಿನಗಳು ಕೇಳಿದಾಗ ನೀವು ಇದನ್ನ ಉಲ್ಟಾ ಬರೀಬೇಕಾಗ್ತದೆ. ಸೊ ಇಲ್ಲಿ ಮೇಲ್ಗಡೆ ಎರಡು ಅನುಪಾತ ಬರಂಗಿಲ್ಲ. ನೋಡಿ ಈಗ ಆರು ಜನ ಮಹಿಳೆಯರು, ಎಂಟು ಜನ ಪುರುಷರು ಹತ್ತು ದಿನದಲ್ಲಿ ಮುಗಿಸ್ತಾರೆ ಅಂತಂದ್ರೆ ಇಲ್ಲಿ ಹದಿನೈದು ಜನ ಇದ್ದಾರೆ, ಇಪ್ಪತ್ತು ಜನ ಇದ್ದಾರೆ ಮಹಿಳೆಯರು, ಅಂದ್ರೆ ಸ್ವಲ್ಪ ಕಡಿಮೆ ದಿನದಲ್ಲಿ ಮುಗಿಸ್ತಾರೆ. ಸೊ ನೀವು ದಿನಗಳು ಹೇಳ್ಬೇಕಾದ್ರೆ ಲಾಜಿಕ್ ಸೇಮ್ ಇದು. ನೋಡಿ ಇದನ್ನ ಏನ್ ಮಾಡ್ಕೋತೀರಾ ನೋಡಿ, ಇಲ್ಲಿ ಆನ್ಸರ್ ನಾನು ಬರೆದ್ ಬಿಡ್ತೀನಿ. ಇಲ್ಲಿ ನಾಲ್ಕು ದಿನ ಯಾಕಪ್ಪ ಅಂತಂದ್ರೆ ಆನ್ಸರ್ ನಾಲ್ಕು ದಿನ ಬರ್ತದೆ. ಫಾರ್ಮ್ಯಾಟ್ ನೋಡಿ, ಇದು ಎರಡೆರಡ್ಲಿ ನಾಲ್ಕು, ಇದು ಎರಡೈದ್ಲಿ ಹತ್ತು. ಸೊ ಇಲ್ಲಿ ಏನ್ ರೇಷಿಯೋ ಬಂತಲ್ಲ, ಸೊ ದಿನಗಳೆಲ್ಲ ಅದು ಉಲ್ಟಾ ಬರ್ಬೇಕು, ಆಯ್ತಾ? ನೋಡಿ ನಾಲ್ಕು ದಿನ ಬರೆದ್ರೆ ಎರಡೆರಡ್ಲಿ ನಾಲ್ಕು, ಎರಡೈದ್ಲಿ ಹತ್ತು. ಸೊ ರೇಷಿಯೋ ಗೊತ್ತಿದ್ರೆ ನಿಮ್ಗೆ ಈಸಿಯಾಗಿ ಮಾಡ್ಬೋದು. ಆಮೇಲೆ ಇದನ್ನು ಕೂಡ ಸರ್ ನನ್ಗೆ ಅರ್ಥ ಆಗ್ತಿಲ್ಲ ಅಂತಂದ್ರೆ ನೀವು ಯಾವ ಪ್ರಾಬ್ಲಮ್ ಸಾಲ್ವ್ ಮಾಡಕ್ಕಾಗಲ್ಲ. ಅರ್ಥ ಆಯ್ತಲ್ವಾ? ನೋಡಿ ಇಲ್ಲಿ ಟೂ is to five ಬರ್ತಾ ಇದೆ ಹಿಂಗೆ. ಸೊ ಇಲ್ಲಿ ದಿನಗಳು ಹೇಳ್ಬೇಕಾದ್ರೆ ಫೈವ್ is to two, ನಿಮ್ಗೆ ಹತ್ತು ದಿನ ಅಂತ ಕೊಟ್ಟು ಎರಡೈದ್ಲಿ ಹತ್ತು. ಸೊ ಇಲ್ಲಿ ಎರಡೆರಡ್ಲಿ ನಾಲ್ಕು. ನಿಮ್ಗೆ ರೇಷಿಯೋ ಗೊತ್ತಿದ್ರೆ ಆರಾಮಾಗಿ ಆನ್ಸರ್ ಮಾಡಬಹುದು. ಸೊ ನೆಕ್ಸ್ಟ್ ಕ್ವಶನ್, ರೈಟ್ ಆನ್ಸರ್ ಯಾವುದು? Option B. ನೋಡಿ ಇದಕ್ಕೆ ಸಾಲ್ವ್ ಮಾಡಿ, ಇದನ್ನ ಪಟ್ಟಂತ ಸಾಲ್ವ್ ಮಾಡ್ಬೇಕು. ಇದನ್ನ ಯಾರು ಸಾಲ್ವ್ ಮಾಡ್ತೀರಾ ನೋಡೋಣ. ಇಲ್ಲೇ ಬರೆದು ಬಿಡ್ತೀನಿ. ಎಷ್ಟು ದಿನದಲ್ಲಿ? Nine days. Six men plus fifteen women. ಎಷ್ಟು ದಿನ ಅಂತ ಕಂಡುಹಿಡಿಬೇಕು ನೀವು ಅದನ್ನು. ಯಾರಾಗ್ತೀರಾ ಆನ್ಸರ್ಸ್? ನಮ್ ಲಾಜಿಕ್ ಫಾಲೋ ಮಾಡಿದ್ರೆ ಪಟ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀನಿ, ಯಾರು ಸಾಲ್ವ್ ಮಾಡ್ತೀರಾ?
ಅನುಪಾತ ಲಾಜಿಕ್ ಹಾಕೊಳ್ಳಿ. ಸೊ ಅವಾಗ ಈಸಿಯಾಗಿ ಸಿಗುತ್ತೆ. ಯಾರು ಹಾಕಿದ್ದೀರಾ ಅನುಪಾತ ಲಾಜಿಕ್? ನೋಡ್ತಾ ಇದ್ದೀನಿ ನಿಮ್ಮ ಆನ್ಸರ್ಸ್ನ. ಎಸ್, ನಮ್ಮ ಮೋತಿಲಾಲ್ ಜಾಮ್ದಾರ್ ಫಸ್ಟ್ ಹಾಕಿದ್ರು, ವೆರಿ ಗುಡ್. ನೆಕ್ಸ್ಟ್ ಲಾಜಿಕ್ ಅನ್ನ ಅಪ್ಲೈ ಮಾಡಿದ್ರು. ಮತ್ತೆ ಇನ್ಯಾರು ಹಾಕಿದ್ದೀರಾ? Yes, very good. A B C D ಹೇಳ್ಬೇಡಿ, ಅಲ್ಲಿ ನಂಬರ್ ಆನ್ಸರ್ ಹೇಳಿ. ನೋಡಿ ಹೆಂಗೆ ಅಂತಂದ್ರೆ, ಇಲ್ಲಿ ಎರಡೊಂದು ಮಗ್ಗಿಯಲ್ಲಿ ಎರಡೆರಡ್ಲಿ ನಾಲ್ಕು, ಎರಡು ಮೂರ್ಲಿ ಆರು, ಅನುಪಾತ ಟೂ is to three ಬರ್ತದೆ. ಐದು ಎರಡ್ಲಿ ಹತ್ತು, ಐದು ಮೂರ್ಲಿ ಹದಿನೈದು, ಇಲ್ಲೂ ಕೂಡ ಹಂಗೆ ಬರ್ತದೆ ಅಲ್ವಾ? ಸೊ ಇಲ್ಲಿ ನಾನು ಹೇಳದ್ನಲ್ಲ ನಿಮ್ಗದು, ಈ ಟೂ is to three ಇರೋದು ಉಲ್ಟಾ ಆಗತ್ತೆ, ಅಂದ್ರೆ ತ್ರೀ is to two ಆಗುತ್ತೆ. ಅಂದ್ರೆ ಇಲ್ಲಿ ತ್ರೀ is to two ಆಗ್ಬೇಕು. So three is to two ಅಂದ್ರೆ ನಿಮ್ಗೆ ಇಲ್ಲಿ ಒಂಬತ್ತು ಕೊಟ್ಟಿದ್ದಾರೆ, ಅಂದ್ರೆ ಮೂರರ ಮಗ್ಗಿ ಅಲ್ವಾ? ಸೊ ಮೂರರ ಮಗ್ಗಿ ಇದ್ರೆ ಮೂರ್ ಮೂರ್ಲಿ ಒಂಬತ್ತು, ಮೂರೆರಡ್ಲಿ ಆರು, ಆರು ದಿನ. ತ್ರೀ is to two ಆಗುತ್ತೆ. ದಿನಗಳು ಹೇಳ್ಬೇಕಾದ್ರೆ ಹೇಳದ್ನಲ್ಲ ಉಲ್ಟಾ ಮಾಡ್ಕೋಬೇಕು ಅಂತ. ಸೊ ಆನ್ಸರ್ ಎಷ್ಟು? ಆರು ದಿನ. Option C, very important. ಸಾಮಾನ್ಯವಾಗಿ ನಿಮಗೆ ಸಾಲ್ವ್ ಮಾಡಬೇಕು ಅಂತ ಎಕ್ಸಾಮ್ ಅಲ್ಲಿ ಇದೇ ಪ್ಯಾಟರ್ನ್ ಇರುತ್ತೆ. ಬೇಕಾದ್ರೆ ನೋಡಿ, ನಾನು ಕೆಲವು ಪೇಪರ್ಗಳೆಲ್ಲ ತೆಗೆದು ನೋಡಿದೆ, ಈಗ ಸೇಮ್ ಇದೇ ಮೆಥಡ್ ಅಲ್ಲಿ ಕೊಟ್ಟಿದ್ದಾನೆ. ಸೊ ಬಹಳ ಸಿಂಪಲ್ ಆಗಿರುತ್ತೆ. ಸೊ ಇದು ಕೆಲವು ಟೈಪ್ಸ್ ಟೈಮ್ ಅಂಡ್ ವರ್ಕಿಗೆ ಸಂಬಂಧಪಟ್ಟಂಗೆ. ಸೊ ಇನ್ನೊಂದು ಮೂರ್ನಾಲ್ಕು ಟೈಪ್ ಅನ್ನ ಸೊ ನಾಳೆ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. ಸೊ ಸ್ಪೆಷಲಿ ಇದು ನಾನು ಹೇಳ್ತಾ ಇದ್ದೀನಿ ಆರ್ಟ್ಸ್ ಅವ್ರಿಗೆ ಮಾಡಿರೋ ಅಂಥದ್ದು ಸ್ಪೆಷಲಿ, ಅಂದ್ರೆ ಮ್ಯಾಥ್ಸ್ ಸ್ವಲ್ಪ ವೀಕ್ ಇರೋಂಥವ್ರು ಟ್ರಿಕ್ಸ್ ಬಳಸ್ಕೊಂಡು ಮಾಡಂಗೆ. ಕೆಲವರೆಲ್ಲ ಫಾರ್ಮುಲಾ ಒನ್ ಬೈ ಅದು ಇದು ಅಂತ ಎಲ್ಲ ಫಾರ್ಮುಲಾ ಹಾಕೊಂಡು ಈಸಿಯಾಗಿ ಇನ್ನೂ ಬೇಗ ಸಾಲ್ವ್ ಮಾಡ್ತಾರೆ, that's okay. But arts ಅವ್ರು ಸ್ವಲ್ಪ ಈ ಮೆಥಡ್ ಅಲ್ಲಿ ಫಾಲೋ ಮಾಡ್ಕೊಳ್ಳಿ. ಈ ಟ್ರಿಕ್ಸ್ ಅನ್ನ ಸಾಮಾನ್ಯವಾಗಿ ಅಂದ್ರೆ ಇದೇ ತರ ಕೊಡ್ತಾ ಇರ್ತಾನೆ ಕ್ವಶನ್ ಆನ್ಸರ್ಸ್, ಅವೇ ರಿಪೀಟ್ ಆಗ್ತಾ ಇರ್ತವೆ. ನಂಬರ್ಸ್ ಎಲ್ಲ ಮಗಪ್ ಮಾಡಕ್ಕಾಗಲ್ಲ ಮ್ಯಾಥ್ಸ್ ಅಲ್ಲಿ, ಲಾಜಿಕ್ನ ನೀವು ಫಾಲೋ ಮಾಡಿದ್ರೆ ಈಸಿಯಾಗಿ ಆನ್ಸರ್ ಮಾಡ್ಬೋದು, ಆಯ್ತಾ? ಸೊ ನಾಳೆ ಇನ್ನೊಂದು ಮೂರ್ನಾಲ್ಕು ಟೈಪು ಟೈಮ್ ಅಂಡ್ ವರ್ಕಿಗೆ ಸಂಬಂಧಪಟ್ಟಂಗೆ ಡಿಸ್ಕಸ್ ಮಾಡೋಣ. So thank you very much. ಸಿಗೋಣ, bye, take care, good night.